ಅಲ್ಲ, ಜಾವ್ರ ಎಷ್ಟು ದಿವಸ ಆಯಿತು ನಾನು ಬಿಟ್ಬಿಟ್ಟು ಹೋಗ್ಬಿಟ್ಟದು ಹೆಂಗಿದ್ದಾನು? ಅಲ್ಲ, ಒಂದ್ಸತಿ ನಾರೇ ತಿರುಗಿ ನೋಡ್ಲಿಲ್ವಲ್ಲ, ನನ್ನ ಹೆಂಡ್ತಿ ಬದುಕಿದ್ದಾಳ ಸತ್ತಿದ್ದಾಳ ಅಂತ ಒಂದು ದಿವ್ಸ ನೋಡ್ಲಿಲ್ಲ. ನನ್ನ ಕಷ್ಟ ಯಾರು ಕುಟ್ಟಿ ಹೇಳ್ಕೊಳನೆ? ಎಂತ ಮೋಸ ಮಾಡ್ಬಿಟ್ಟ. ಕಟ್ಕೊಂಡ್ ಗಂಡನ್ ಬಿಟ್ಬಿಟ್ಟು ಬಂದಿದ್ಕೆ ಇವತ್ತು ಸರಿಯಾಗಾಯ್ತು ನನಗೆ. ಉದ್ಧಾರ ಆಯ್ಕಿಲ್ಲ ಅವನು, ಯಾಕೆ ಕುಟ್ಟೋಯ್ತಾನೆ?
ಮಗ, ಯಾಕವ ಯಾಕೊಂಥರ ಇದೆಯಲ್ಲ?
ಏನಪ್ಪ?
ಯಾಕವ ಯಾಕೆ ಸಪ್ಕಿದೆಯಲ್ಲ? ಯಾಕೆ ಒತ್ತಿರಂಗಿದೀಯ?
ಅಯ್ಯೋ ಅಪ್ಪ, ನಾನೇ ಕಳನೆ. ಇಲ್ಲಕ್ಕ ಸುಮ್ಕಿರು, ನಾನೇ ಕಳನೆ.
ಮಕಾರ ಗೊತ್ತಾಕಿಲ್ವಾ? ಯಾಕವ ಯಾಕತ್ತಿ?
ಅಪ್ಪ ಯಾಕೂ ಇಲ್ಲ ಕಣಪ್ಪ.
ಯಾಕವ? ಅದ ನಿನ್ ಗಂಡ ನೋಡಿದ್ರೆ ನಾನು ಬಂದೆ ಆಲೆ ಒಂದು ವಾರ ಆಯ್ತು, ಆ ತವಿದ ತಿರುಗಿ ನೋಡಿಲ್ಲ. ನೀನ್ ನೋಡಿದ್ರೆ ನೀನು ಏನು ಹೇಳಕ್ಕೂ ಇಲ್ಲ ಏನೂ ಇಲ್ಲ, ಚೆನ್ನಾಗಿ ನೋಡ್ಕತಾನೆ ಅಂತೀಯ. ಜಾವ್ರ ಒಂದೇ ಊರು, ಆ ಅಲ್ಲಿಂದ ಬಿಟ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟು ನಿನ್ ತಂದು ಇಲ್ಲಿಗೆ ಬಿಟ್ಬಿಟ್ಟು ಅವನೇ ಕೆಲ್ಸಕ್ಕೆ ಹೋದನು. ಕೆಲ್ಸಕ್ಕೆ ಹೋದ್ಮೇಲೆ ಕೆಲ್ಸದ ಮೇಲೆ ನೀವು ಈ ಊರಿಗೆ ಬಂದ್ಮೇಲೆ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ಬೇಕು ತಾನ ಅವನು. ಎಲ್ಗ್ ಹೋಗಿದ್ದಾನೋ? ಏನು ಏನೋ ಹೇಳು ನೀನು, ನೀನ್ ಕುತ್ಕೊಬೇಡ ನೀನು, ನನ್ಗೆ ಗೊತ್ತು. ಯಾಕ ಕಡೆ ಸರಿ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ, ಬಸ್ರಿ ಹೆಂಗ್ಸು ನೀನು. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರವ ಹೊಣೆ? ಯಾರೋಣೆ? ಯಾರವ ಹೇಳು, ಮಾತಾಡ್ ನೀನು ಸುಮ್ಮನೆ. ಮಕ ಮಕ ಕುತ್ಕೊಬೇಡ, ಹೇಳು ಮಗ.
ಅಯ್ಯೋ ಹಂಗೇನಿಲ್ಲ ಕಣಪ್ಪ.
ನೋಡ್ ಮಗ, ಹಂಗೇನಿಲ್ಲ ಅನ್ನೋದ್ರಲ್ಲಿ ಏನೋ ಅದೇ ಅಂತ ಗೊತ್ತಾಯ್ತದೆ. ಹೇಳು, ಯಾಕೆ ಏನಾಯ್ತು ಏನವ?
ಏನೂ ಇಲ್ಲ ಕಣಪ್ಪ, ಹೆಂಗೆ ಹೇಳ್ಬೇಕು ಅಂತಾನೆ ಅರ್ಥ ಆಯ್ತಿಲ್ಲ. ಅಪ್ಪ, ನಿನ್ನ ಮಗಳು ಸರಿ ಇಲ್ಲ ಕಣಪ್ಪ. ನಾನು ನಿನ್ನ ಮಗಳು ಒಳ್ಳೆ ಬುದ್ಧಿ ಕಲ್ತಿಲ್ಲ ಕಣಪ್ಪ.
ಯಾಕೆ ಮಗಳೇ, ಯಾಕೆ ನಂದಿ? ಅದೇನಾಗಿದೆ ಅದು ನನ್ ಕುಟ್ಟಿ ಹೇಳ್ಕೊ ನೀನು.
ಅಪ್ಪ, ಮತ್ತೆ ಜಾವ್ರಂಗೆ ಮದುವೆ ಆಗಕ್ಕಿಂತ ಮುಂಚೆಗೆ ನಾನು ಮಾವನ ಮಗನ ಮದುವೆ ಆಗಿದೆ ಕಣಪ್ಪ.
ಏನ ಏನ್ ಬೊಗಳ್ತಾ ಇದೀವ? ಏನ್ ಹೇಳ್ತಾ ಇದೀಯ? ಜ್ಞಾನ ಆದಿತ್ತ ಮೈ ಮೇಲೆ ನಿಂಗೆ? ಓ
ಅಪ್ಪ, ನನ್ ಸಂಸ್ಬಿಡಪ್ಪ, ನನ್ ಸಂಸ್ಬಿಡು. ನಿಜವಾಗ್ಲು ಕಣಪ್ಪ, ನಾನು ಸುಳ್ಳು ಹೇಳ್ತಾ ಇಲ್ಲ ಅಪ್ಪ. ಮತ್ತೆ ಮಾವನ ಮಗ ಭಾಳ ಕುಡ್ಕ ಕಣಪ್ಪ, ನನಗೆ ಇಷ್ಟನೂ ಇರ್ತಿಲ್ಲ ಮದುವೆ ಆಗಕ್ಕೆ. ಮತ್ತೆ ಮದುವೆಕ್ಕಿಂತ ಮುಂಚೆಗೆ ಇವನ್ನ ಜಾವ್ರನ್ನ ನಾನು ಪ್ರೀತಿಸ್ತಿದ್ನ. ಅವ್ವ ನಮ್ಮ ಅಣ್ಣನ ಮಗನಿಗೆ ಮದುವೆ ಆಗ್ಬೇಕು ನೀನು ಅಂದ್ಬಿಟ್ಟು ಬಲವಂತ ಮಾಡಿ ಮದುವೆ ಮಾಡಕ್ಕೆ ಅಂತ ಮಾತು ಕೊಟ್ಬಿಟ್ಲು. ಆಗ ಅವ್ವನ ಕಾಲ್ಗೆಲ್ಲ ಬಿದ್ದು ಬೇಡ್ಕೊಂಡೆ, ಅವ ಬೇಡ ಕಣವ, ನಾನು ಜಾವರ ಇಷ್ಟಪಡ್ತೀನಿ, ಜಾವ್ರನ್ನೇ ಮದುವೆ ಮಾಡ್ಕೊತೀನಿ, ಅವನಿಗೆ ಮದುವೆ ಮಾಡು ಅಂತ ಅವ್ವನ್ನ ಒಸಿ ಕೇಳ್ಕೊಳ್ಳಿಲ್ಲ. ಆದರೂ ಅವ್ವ ಮನ್ಸೋಲ್ನೇ ಇಲ್ಲ. ನಿನ್ನ ಮದುವೆ ಆಗಿಲ್ಲ, ನಾನು ಯಾರಾಕತ್ತೀನಿ, ಔಷಧಿ ಕುಡಿತೀನಿ, ಸಾಯ್ತೀನಿ ಅಂತ ಎದುರಿಸ್ಬಿಟ್ಲು ಅವ್ವ. ಆಗ ನಮ್ಮವ್ವ ಸತ್ತಾಯ್ತಾಳ, ನನ್ನ ಬೈಕೆ ನಾನು ಒಪ್ಕೊಂಡು ಮದುವೆ ಆದೆ ಕಣಪ್ಪ. ಆದರೆ ಅವನು ಒಂಚೂರು ಒಂದಿನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ. ಯಾವಾಗ ಕುಡಿಯೋದು, ಇಸ್ಪೀಟ್ ಆಡೋದು, ಹಿಂಗೆ ಮಾಡ್ಕೊಂಡು 6 ತಿಂಗಳು ವರ್ಷ ಕಂಡು ಹೋಗೋದು. ನಮ್ಮ ಮದುವೆಗೆ 5-6 ವರ್ಷ ಆದ್ರೂ ನನಗೆ ಮಕ್ಕಳು ಇದ್ದಿದ್ದಿಲ್ಲ, ಅವನು ಎರ್ತಿ ಅಂತ ಆಸೆನೂ ಮಾಡ್ತಿದ್ದಿಲ್ಲ, ಒಂಚೂರು ಜವಾಬ್ದಾರಿ ಇದ್ದಿದ್ದಿಲ್ಲ. ನನಗೂ ಇವೆಲ್ಲ ನೋಡಿ ನೋಡಿ ಬೇಸತ್ಬಿಟ್ಟಿತ್ತು. ಆಟಕ್ಕೆ ಜಾವ್ರ ಒಳ್ಳೆ ನಂಗೆ ಬಂದು ನೀನು ಚೆನ್ನಾಗಿ ನೋಡ್ಕೊತೀನಿ ಹಂಗೆ ಹಿಂಗೆ ಅಂತ ಏನೋ ಆಸೆ ಉಳಿಸ್ಬಿಟ್ಟು ನಾನು ಕರ್ಕೊಬಂದ್ಬಿಟ್ಟ ಕಣಪ್ಪ. ಕರ್ಕೊಬಂದ್ಬಿಟ್ಟು ಇಲ್ಲಿ ದೇವಸ್ಥಾನದಲ್ಲಿ ತಾಳಿ ಕಟ್ಟಿಸ್ಕೊಂಡು ಇಲ್ಲೇ ಇರೋದ ನಾವು, ಇನ್ನು ಊರ್ಗೋಗೋದು ಬೇಡ ಅಂದ್ಬಿಟ್ಟು ಇಲ್ಲಿದ್ದ. ಈಗ ಯಾಕೋ ಕಣೆ ಒಂದು 6 ದಿನನೂ ಒಂದು 6 ದಿನದ ಹೋದ ಕಣಪ್ಪ. ನನಗೆ ಬೋದ್ಬಿಟ್ಟು ನಾನು ಮದುವೆ ಆಯ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು.
ಎಲ್ಲ ಬಡ್ಡಿ ಐತೆ ಅಲ್ಲ ಕಣವ. ಆ ನೀನು ಈ ಬುದ್ಧಿ ಕಲಿಬೋದ? ನೀನು ಮದ್ವೆ ಆಗಿರೋ ನೀನ್ಯಾಕೆ ಉಣ್ಬಿಟ್ಟು ಓಡ್ ಬಂದೆ? ನೀನು ತಿಳ್ಬಳಕೆ ಇದ್ದಿತ್ತಿಲ್ಲ ನಿನ್ಗೆ?
ಅಪ್ಪ ಪ್ರೀತ ತಪ್ಪಪ್ಪ ಹೇಳು, ನೀನು ಅವನ್ ಪ್ರೀತಿಸ್ಬಿಟ್ಟು ಮದುವೆ ಆಗ್ನಿಲ್ವಾ?
ದೊಡ್ಡ ಬಡತದೆ ಅಲ್ಲ, ನೀನ್ ಬುದ್ಧಿ ಇಲ್ಲ ನಿನ್ಗೆ? ಆ ಲೆಕ್ಕನೇ ಬೇರೆ, ಈ ಲೆಕ್ಕನೇ ಬೇರೆ. ನಾನು ಪ್ರೀತಿಸ್ಬಿಟ್ಟು ಅವಳನ್ನೇ ಕಟ್ಕೊಂಡೆ, ನೀನು ಪ್ರೀತಿಸು ಇನ್ನೊಬ್ಬನ ಮದುವೆ ಆಗ್ಬಿಟ್ಟು ಈಗ ಪ್ರೀತಿಸಿನಿ ಅನ್ಕೊ ಬಂದ್ರೆ ಚಂದ್ವ ಜನಗಳು ಏನನ್ನಕ್ಕಿಲ್ಲ. ಓ, ನಿನ್ ತಿಳುವಳಿಕೆ ಇಲ್ಲ ನಿನ್ಗೆ? ಎಂತ ಕೆಲಸ ಮಾಡಿದಿ ನೋಡು, ಅದಕ್ಕೆ ಹಿಂಗ್ ಬಿಟ್ಟು ಎದ್ದವನು ಈಗ ನಿನ್ನ. ಸಾಧಾರಣ ನೋಡ್ಕೊಂಡ ನಿನ್ ಬಗ್ಗೆ ಎಲ್ಲ ಗೊತ್ತಾಯ್ತು ಅವನ್ಗೆ, ಅದಕ್ಕೆ ಹೋಗಿರೋದವನು ಲೋಪರ್ ನನ್ ಮಗ. ಒಳ್ಳೆ ಒಳ್ಳೆ ಬುದ್ಧಿ ಕಲ್ತಾನ್ ಬಿಡು.
ಅಪ್ಪ ನಾನು ಭಾಳ ಇಷ್ಟಪಟ್ಬಿಟ್ಟು ಮೋಸ ಆಗೋದೆ ಕಣಪ್ಪ. ಅಪ್ಪ ಈಗ ಏನು ಮಾಡಬೇಕು ಅಂತ ನಂಗೆ ತಲೆನೇ ಓಡ್ತಾ ಇಲ್ಲ ಕಣಪ್ಪ. ಈಗ ಬಿಟ್ಟು ಹೊಂಟೋಗನೆ ಕಣಪ್ಪ. ಅಷ್ಟೇ ಅಲ್ಲ, ಭಾಳ ಅನುಮಾನ ಮಾಡ್ತಾನೆ ಕಣಪ್ಪ. ಮದುವೆ ಆಗ್ಕೊಂಡು ಚೆನ್ನಾಗಿದ್ದ, ಮದುವೆ ಮಾಡ್ಕೊಂಡಾದ್ಮೇಲೆ ನೀನು ಅಂತೇಳು ನೀನು ಇಂತೇಳು ಹಂಗೆ ಹಿಂಗೆ ಅಂತ ಕೈಲಿ ಬಾಲಿ ಅಂತ ಮಾತಾಡ್ತಾನೆ ಅಪ್ಪ. ಬಾಯಿಗೆ ಹೆಂಗೆ ಬರ್ತದೆ ಹಂಗೆ ಬೋಯ್ತಾನೆ ಕಣಪ್ಪ. ನನ್ನ ನೆಮ್ಮದಿಯಾಗಿರಕ್ಕೆ ಬಿಡಕ್ಕಿಲ್ಲ ನನ್ನ. ಈಗ ನಿನ್ನನ್ನು ಎರಡನೇ ಮದುವೆ ಆಗಿರೋದು ನಿನ್ಗೆ, ನೀನು ಮೊದಲನೇ ಗಂಡ ಅವನೇ, ನೀನು ಎರಡನೇ ಮದುವೆ ಆಗಿರೋದು ನಾನು. ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ, ನಿನ್ನ ಬರೀ ನನ್ನ ಮಗಿಗೋಸ್ಕರ ಅಷ್ಟೇ ಜೀವ ಉಳಿಸಿರೋದು ನಿನ್ನ. ಇಲ್ಲ ನಿನ್ನ ಜೀವ ಉಳಿಸ್ತಿತ್ತಿಲ್ಲ, ನಾನು ಸಾಯಿಸ್ಬಿಡೋಣ ಅಂತ ಎಲ್ಲ ಅಂದ ಕಣಪ್ಪ. ನೀನು ಹಂಗೆ ಬಿಡಕ್ಕೆ ನನ್ನ ಮಗಿನ ಹುಟ್ಟಿದ್ಮೇಲೆ ಸಾಯಿಸ್ತೀನಿ ಅಂತ ಎದುರಿಸ್ತಾನೆ ಕಣಪ್ಪ ನನ್ನ. ಹಂಗೆಲ್ಲ ಎದುರಿಸ್ಬಿಟ್ಟು ಈಗ ನಮ್ಮ ಅತ್ತೆ ಮಗಳು ಮದುವೆ ಆಯ್ತೀನಿ ಅನ್ಕೊ ಊರಿಗೆ ಹೋದ. ಹಾಗೆ ಹೋಗಿ ನಾನೆಲ್ಲ ಸುಮ್ಮನಂಗಂದನೇನು ಅಂದರೆ ಹೋಗಿ ಒಂದು ವಾರ ಆದರೂ ತಿರುಗಿ ನೋಡಿಲ್ಲ ಕಣಪ್ಪ. ನನ್ನ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ಟೆ. ಆ ನನ್ನ ಮಗ ಸರಿಯಾಗಿದ್ರೆ ನಾನು ಯಾಕಪ್ಪ ಬರ್ತಿದ್ದೆ? ಆ ಕುಡ್ಕ ತೊಳಗ ಸರಿಯಾಗಿದ್ರೆ ನಾನು ಯಾಕೆ ಬರ್ತಿದ್ದೆ? ಇಸ್ಪಿಟ್ಟು ಕುಡ್ತಾ ಇವೆಲ್ಲ ಇತ್ತು ಕಣಪ್ಪ. ನಂಗೆ ನೆಮ್ಮದಿನೇ ಕೊಡ್ತಿದ್ದಿಲ್ಲ ಕಣಪ್ಪ. ನಾನು ಏನು ಮಾಡಬೇಕಾಗಿತ್ತು ಹೇಳು? ಈಗ ನೀನು ಅವನು ಇಷ್ಟಪಟ್ಟಾಗೆ ತಾನೆ ನಾನು ಇಷ್ಟಪಟ್ಟಿದ್ದು.
ಅಯ್ಯೋ, ಎಂತ ಕೆಲಸ ಮಾಡ್ಕೊಬಿಟ್ಟವ. ಅದಕ್ಕೆ ಮನೇಲಿ ಜವಾಬ್ದಾರಿ ತಗೊಂಡಿರೋ ಗಂಡಸ್ರು ಇರ್ಬೇಕು ಅಂತ ನಾನು ಇದ್ದಿದ್ರೆ ನಾನು ಒಳ್ಳೆ ಕಡೆಗೆ ನೋಟ್ ಮಾಡ್ತಿದ್ದೆ. ಅಯ್ಯೋ ಭಗವಂತ, ಎಲ್ಲ ಮಿಕ್ ಮಿರುವಾಯ್ತು ಕಂದ್ಬಿಡು. ನೋಡ್ ಮಗ, ಆಯ್ತು ಸುಮ್ಕಿರು, ಅಳ್ಬೇಡ, ಕಣ್ಣೀರು ಒರ್ಸ್ಕೊ. ಅಳೋದು ಬೇಡ, ಕರೆಯೋದು ಬೇಡ, ಏನು ಬೇಡ. ನೋಡು, ಅಚ್ಚುಕಟ್ಟಾಗಿ ಏರ್ಗೆ ಒಂದಾಗ ಗಂಟೆ ಚೆನ್ನಾಗಿರು, ಆಮೇಲೆ ಹೋಗಾಯ್ತದೆ ಊರಿಗೆ.
ನಾನು ಬರೋಕಿಲ್ಲ ಕಣಪ್ಪ ಯಾವ ಊರಿಗೂ ಏನುವೆ. ಯಾವ್ರಿಗೆಲ್ಲ ಹೆಂಗಪ್ಪ ಮಕತೋರ ನಾನು.
ನೋಡ್ ಮಗ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ, ಈಗ ಹೋಗೋದ್ ಬೇಡ.
ಈಗ ಹೊಟ್ಟೆ ಮಗಿನ ಹೊತ್ಕೊಂಡು ಹೋದ್ರೆ ಏನಾರ ಜನಗಳು ನೋಡ್ತಾರು, ಹೆರ್ಗೆ ಗಿರ್ಗೆ ಎಲ್ಲ ಹಾಲಿ ಆಮೇಲೆ ನೋಡ್ಕೊಳಕ್ಕಾಯ್ತದೆ. ಸರಿಯಾ? ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಎಂತ ಕೆಲಸ ಮಾಡ್ಕೊಬಿಟ್ಟವ ಆ ಬಡ್ಡಿನ ಜಾವರ ಬರ್ಲಿ ಸುಮ್ಕಿರು, ಆ ಬಡ್ಡಿನ ಸರಿಯಾದ ಕೆಲಸ ಮಾಡ್ತೀನಿ.
ಅಪ್ಪ, ನಾನು ಅಷ್ಟೇ ಕಣಪ್ಪ, ಈ ಮಗ ಉಡಗಂಡ್ ಪಾತ್ರ ಇರೋದು. ಆಮೇಲೆ ಏನಾದ್ರು ಮಾಡ್ಕೊ ಸತ್ತೋಗ್ಬಿಡ್ತೀನಿ ನಾನು. ನಂಗೆ ನಿಜಕ್ಕೂ ಇರಬೇಕು ಅಂತ ಅನ್ಸಕ್ಕೆ ಇಲ್ಲ. ಏನೋ ನನ್ನ ಮಗ ಅನ್ಯಾಯವಾಗಿ ಹೋಯ್ತದಲ್ಲ ಅನ್ನೋದೊಂದಕ್ಕೆ ನಾನು ಎಲ್ಲ ಸಹಿಸ್ಕೊ ಹೋಯ್ತೆ. ನಾನು ಏನು ಮಾತಾಡಿದ್ರು ಕಣಪ್ಪ, ಯಾರಿಗೆ ಒಂದು ಆಯ್ತು ನಾನು ಅಂತ ಇರಕ್ಕಿಲ್ಲ ಕಣಪ್ಪ.
ಅದೇ ಕಂಗಂದಿ ಮಗ, ಸುಮ್ಕಿರೋ ಅನ್ಬೇಡ.
ಇನ್ನೇನಪ್ಪ ಇನ್ನೇನು ನೋಡು, ನನ್ನ ನಂಬಿಸಿ ಮೋಸ ಮಾಡ್ಬಿಟ್ಟು ಇನ್ನೊಂದು ಹೆಣ್ಣು ಮೋಸ ಮಾಡಕ್ ಹೋಗವನೆ.
ನೋಡ್ ಮಗ, ನೀ ತಲೆಗೆ ಎಸ್ಕೊಬೇಡ. ಇದೆಲ್ಲ ಮನೆಯವ್ರಿಗೆಲ್ಲ ಗೊತ್ತಾಗಿತ್ತಾ? ಗೊತ್ತಾಗಿತ್ತಿಲ್ವಾ?
ಎಲ್ರಿಗೂ ಗೊತ್ತಾಗಿತ್ತು ಕಣಪ್ಪ.
ಎಲ್ರಿಗೂ ಗೊತ್ತಾಗಿತ್ತು. ಅಲ್ಲಕ್ಕನವ, ಈಗ ಊರಲ್ಲಿ ಕೂರ್ತಾನೇನೆ ಗೌರವ ಸಿಕ್ಕದ, ತಲಗೋರಂತಾರ ಮಾತಾಡ್ತಾರೆ.
ಇಲ್ಲ ಕಣಪ್ಪ, ನನ್ಗೆ ಊರಿಗೆ ಹೋಗಕ್ಕೂ ಇಷ್ಟ ಇಲ್ಲ. ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟದೆ.
ನೋಡ್ ಮಗಳೇ, ನೀನೇನು ಹೆದರ್ಕೋಬೇಡ, ನಾನಿಲ್ವಾ ಸತ್ತಾಗಿದ್ದ ನಿನ್ ಪಾಲ್ಗೆ? ನೋಡು, ನಾನ್ ಸಾಕ್ತೀನಿ, ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರೋದ್ ಕಲಿ ನೀನು, ಸರಿಯಾ? ಅದು ಇದು ಅಂತ ಯತ್ನ ಮಾಡ್ಕೊಂಡ್ ಮನ್ಸ್ ಕೆಡ್ಸ್ಕೊಬೇಡ. ನಿನ್ ಬಸ್ರಿ ಹೆಂಗ್ಸು, ನೀನ್ ಚೆನ್ನಾಗಿರ್ಬೇಕನ್ ಮಗಳೇ.
ಆಯ್ತು ಕಣಪ್ಪ, ಎಷ್ಟು ಧೈರ್ಯ ಹೇಳ್ತಿಲ್ಲ, ನನ್ಗೆ ಅಷ್ಟೇ ಖುಷಿ ಕಣಪ್ಪ.
ಬರ್ಲಿ ಬರ್ಲಿ, ಆ ಬಡ್ಡೆದ ಬಡ್ಡೆದಂಗ್ ಮಾಡ್ತೀನಿ, ನೀನ್ ತಲೆ ಕೆಡ್ಸ್ಕೊಬೇಡ, ನೀನು ಆರಾಮಾಗಿರೋದ್ ಕಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.